ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ನಾನು ಮುಖ್ಯಮಂತ್ರಿ ಅಂತ ಅಂದರೆ ಅದು ಯೋಗಿ ಥರ ಇರಬೇಕು. ಇದನ್ನೇ ಹೇಳೋದಕ್ಕೆ ಬಯಸೋಕ್ಕೆ ಇಷ್ಟಪಡ್ತೀನಿ. Because ಇವತ್ತಿಂದ ಕುಂಭಮೇಳ ನಡೀತಾ ಇದೆ ಪ್ರಯಾಗ್ರಾಜ್ಗೆ. ನಾನು ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಸೊ ಪ್ರಯಾಗ್ರಾಜ್ದಲ್ಲಿ ನಡೆಯುವಂಥ ಕುಂಭಮೇಳದಲ್ಲಿ ನಮ್ಮ ಯೋಗಿ ಆದಿತ್ಯನಾಥ್ ಅವರು ಮುಸಲ್ಮಾನ್ ಬಂಧುಗಳು ಮತ್ತು ಶಾಂತಿ ಬಾಂಧವರಿಗೆ ನೋ ಎಂಟ್ರಿ, ಅಂದರೆ ನೀವು ಬರಕ್ಕೆ ಕೂಡ್ದು. ಸೊ ಆದರೆ ನಮ್ಮ ದೇಶ ಜಾತ್ಯತೀತ ದೇಶ ಆಗಿರೋದ್ರಿಂದ ಎಲ್ಲರೂ ಬರ್ಬೋದು, ಮಾಡ್ಬೋದು. ಆ ಥರ ಇದ್ದಾಗ ಯೋಗಿ ಅವರು ಒಂದು ಮಾತು ಹೇಳ್ತಾರೆ, ಆಯಿತು ನೀವೆಲ್ಲ ಬನ್ನಿ, ಆದರೆ ಬಂದ ಮೇಲೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ನೀವು ಪಾಲ್ಗೊಳ್ಳಂಗಿದ್ರೆ ಪಾಲ್ಗೊಳ್ಳಿ, ಇಲ್ಲ ಅಂದರೆ ನಾನೇನು ಮಾಡಬೇಕು ಅದಕ್ಕೆ ಮಾಡ್ತೀನಿ. ಯಾಕಪ್ಪ ಈ ವಿಷಯ ಹೇಳಿದ್ರು ಅಂದರೆ, 2012ರಲ್ಲಿ ಕುಂಭಮೇಳ ನಡೆದಿರುತ್ತೆ ಉತ್ತರ ಪ್ರದೇಶದಲ್ಲಿ. ಆವಾಗ ನೋಡಿ ಎಂಥ ವಿಪರ್ಯಾಸಗಳು ಅಂದರೆ, ಒಬ್ಬ ಮುಸ್ಲಿಮು ಅಧ್ಯಕ್ಷತೆಯಲ್ಲಿ ಕುಂಭಮೇಳನ ನಡೆಸ್ತಾರೆ. ಸೊ ಇವೆಲ್ಲವೂ ಒಂಥರ ಹಿಂಸೆ ಅನಿಸುತ್ತೆ ನಮಗೆ. ಆದರೆ ಈ ಬಾರಿ ಯೋಗಿ ಆದಿತ್ಯನಾಥ ಅದಕ್ಕೆ ಯಾವುದಕ್ಕೂ ಅವಕಾಶ ಕೊಟ್ಟಿಲ್ಲ. ಸ್ವಚ್ಛಂದವಾಗಿ ಬಂದಿದ್ದಾರೆ, ಸ್ವಚ್ಛಂದವಾಗಿ ಮಾಡಿದ್ದಾರೆ. ಆ್ಯಂಡ್ then ಶಾಂತಿ ಬಾಂಧವ್ರಿಗೆ ವ್ಯಾಪಾರಕ್ಕೂ ಅವಕಾಶ ಇಲ್ಲ, ಯಾವುದಕ್ಕೂ ಇಲ್ಲ. ಸೊ ಬಂದರೆ ನೀವು ಬರಬೇಕು, ಹೋಗ್ಬೇಕು, ಇಲ್ಲ ಅಂದರೆ ಏನು ಮಾಡಬೇಕು, ಲಾಟಿಲಿ ಹೊಡಿತೀವಿ, ಮಾಡ್ತೀವಿ ಅಂತಲೇ ಡೈರೆಕ್ಟಾಗಿ ಹೇಳಿದ್ದಾರೆ. ಇದು ಒಬ್ಬ ಮುಖ್ಯಮಂತ್ರಿಗೆ ಇರಬೇಕಾದಂಥ ಗಟ್ಸು ಇದು. ಅದಕ್ಕೆ ಉತ್ತರ ಪ್ರದೇಶ ಇವತ್ತು ಆ ರೀತಿ ಇರೋದು. ಸೊ ನಮ್ಮ ರಾಜ್ಯದಲ್ಲೂ ಯೋಗಿ ಅಂತವರು, ಬಿಸ್ವಾನ್ ಅಂತವರು ಎಲ್ಲರೂ ಪ್ರತಿಯೊಬ್ಬರು ಬರಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಖ್ಯಮಂತ್ರಿ ಅಂದರೆ ಅದು ಯೋಗಿ.